Hi hello, welcome back to my channel. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು weight loss ಮಾಡೋದಕ್ಕೆ ಏನೇನೆಲ್ಲ ಪ್ರಯತ್ನ ಪಟ್ಟೆ, ಯಾವ ರೀತಿ ಫುಡ್ ತಗೊಂಡೆ, ಫಸ್ಟ್ ವೆಯ್ಟ್ ನಂದು ಎಷ್ಟಿತ್ತು, ಸೊ ಬನ್ನಿ ನೋಡೋಣ. ಸೊ ನಂದು ಬಂದು 89.90 ನನ್ನ ವೆಯ್ಟ್ ಇದ್ದಿದ್ದು. ಸೊ ನಾನು ಒಂದು ಕೆಜಿ ಕಮ್ಮಿ ಆದಮೇಲೆ ನಾನು ವೆಯ್ಟ್ ಚೆಕ್ ಮಾಡಿರೋವಂಥದ್ದು ಇದು 89.19 ನನ್ನ ಒಂದು ವೆಯ್ಟು ಇದ್ದಿದ್ದು. ಸೊ ಆಮೇಲೆ ಆಮೇಲೆ ಕ್ರಮೇಣ ಕ್ರಮೇಣ ಕಮ್ಮಿ ಆಗ್ತಾ ಬಂತು. ನೋಡ್ತಿರ್ಬೋದು ಯಾವ ರೀತಿ ಇದ್ದೀನಿ ಅಂತ. ಒಂದು ಸತಿ ನನಗೆ ನೋಡ್ಕೊಂಡ ಯಪ್ಪ ಎಷ್ಟು ದಪ್ಪ ಇದ್ದೀನಿ, ಫೇಸ್ ಅದು ಎಷ್ಟು ದಪ್ಪ ಇದೆ, ಆ ಡಬಲ್ ಚಿನ್ ಅನ್ನೋದು ಹೆಂಗೆ ಕಾಣಿಸ್ತಿದೆ ಅಂದರೆ ನನಗೇ ಒಂದು ರೀತಿ ಬೇಜಾರಾಗೋದು ನನ್ನನ್ನು ನಾನೇ ನೋಡಿಕೊಂಡಾಗ. ಸೊ ನೋಡ್ತಿರ್ಬೋದು ಕ್ರಮೇಣ ಕ್ರಮೇಣ ಯಾವ ರೀತಿ ಕಮ್ಮಿ ಆಗಿ ಬರ್ತಾ ಇದ್ದೀನಿ ಅಂತ. 87 ಪಾಯಿಂಟ್ ಸಮಥಿಂಗ್ ಇದ್ದೀನಿ, ಓಕೆನಾ. ಪ್ರತಿಯೊಂದು ನಾನು ಇದರಲ್ಲಿ ಹಾಕಿದ್ದೀನಿ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ವೆಯ್ಟ್ ಎಷ್ಟಿದ್ರಿ, ಪ್ರೆಸೆಂಟ್ ಇವಾಗ ಎಷ್ಟಿದ್ದೀರಾ ಅಂತ. ನಾನು ಪ್ರೆಸೆಂಟ್ ಇರೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವಾಗ ನಾನು ಯಾವ ರೀತಿ weight loss ಆದೆ, ದಿನ ಡೈಲಿ ಚೆಕ್ ಮಾಡ್ತಿದ್ದೆ ನಾನು ವೆಯ್ಟನ್ನು. 100-200 ಗ್ರಾಮ್ ಜಾಸ್ತಿ ಆಗೋದು, ಕಮ್ಮಿ ಆಗೋದು, ಆ ರೀತಿ ಆಗ್ತಾಯಿತ್ತು. ಆಮೇಲೆ ಸ್ಟ್ರಿಕ್ಟಾಗಿ ನಾನು ಡಯಟ್ ಸ್ಟಾರ್ಟ್ ಮಾಡಿದಾಗ ನಾನು ಒಂದು ಸತಿನ ಎರಡು ಸತಿನ ಸ್ವಲ್ಪ ಒಂದು 100-200 ಗ್ರಾಮ್ ಜಾಸ್ತಿ ತೋರಿಸ್ತು ಅಷ್ಟೇ. ಆಮೇಲೆ ಆಮೇಲೆ ಕಮ್ಮಿ ಆಗ್ತಾನೆ ಬಂದೆ. ಎಲ್ಲೂ ನಾನು ಜಾಸ್ತಿ ವೆಯ್ಟ್ ಗೇಯ್ನ್ ಆಗೋದಕ್ಕೆ ಹೋಗಲಿಲ್ಲ. ನೋಡ್ತಿರ್ಬೋದು ನನ್ನ ಫುಡ್ಡು ಯಾವ ರೀತಿ ಇದೆ ಅಂತ. ಪ್ರತಿಯೊಂದು ವಾರಕ್ಕೆ ಒಂದೊಂದು ಫೋಟೋ ತಗೊಳ್ತಾ ಇದ್ದೆ ನಾನು. ಯಾವ ರೀತಿ ಕಾಣಿಸ್ತಾ ಇದ್ದೀನಿ, ಸಣ್ಣ ಆದಮೇಲೆ ಹೆಂಗೆ ಕಾಣಿಸ್ತಾ ಇದ್ದೀನಿ, ನಮಗೂ ಇರುತ್ತಲ್ವ ಸೆಲ್ಫ್ ಒಂದು ಲವ್ ಅನ್ನೋದು. ಸೊ ಆವಾಗ ಅವಾಗ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೆ. ನೋಡ್ತಿರ್ಬೋದು ಇದು ನನ್ನ ಫುಡ್ ಈ ರೀತಿ ಇರ್ತಾಯಿತ್ತು. ಮತ್ತು ನಾನ್ ವೆಜ್ ತಿನ್ನಲ್ವಾ ಅಂತ ಅನ್ಕೋಬೋದು, ಬಟ್ ನಾನ್ ವೆಜ್ ಅಂತೂ ಬಿಟ್ಟಿರೋದಕ್ಕಾಗುತ್ತಾ? ಖಂಡಿತ ಇಲ್ಲ. ಚಿಕನ್ನು ಮಟನ್ನು ಎಲ್ಲನೂ ತೊಗೊಳ್ತಾ ಇದ್ದೆ, ಮೊಟ್ಟೆ ಚಿಕನ್ನು ಮಟನ್ನು ಎಲ್ಲನೂ ತೊಗೊಳ್ತಾ ಇದ್ದೆ. ಮತ್ತು ಮೇಯ್ನ್ ಫಿಶನ್ನು ನಾನು ತುಂಬಾ ತಿಂದಿದ್ದೀನಿ. Weight loss ಮಾಡೋದಕ್ಕೆ ಫಿಶ್ ನಿಜವಾಗ್ಲೂ ತುಂಬಾ ಹೆಲ್ಪ್ ಮಾಡುತ್ತೆ. ಹೇಗೆ ಅಂದರೆ, ಸೊ ಫಿಶ್ ಅನ್ನೋದು ನಮ್ಮ ಒಂದು ದೇಹದಲ್ಲಿರುವಂಥ ಕೊಬ್ಬಿನ ಅಂಶವನ್ನು ಕರಗಿಸುವಂತಹ ಸಾಮರ್ಥ್ಯ ಹೊಂದಿದೆ ಫಿಶ್ಶು. ಸೊ ಆದಷ್ಟು ಫಿಶನ್ನು ತಿನ್ನೋದಕ್ಕೆ ಪ್ರಯತ್ನ ಪಡಿ. ನೋಡ್ತಿರ್ಬೋದು ಪ್ರತಿಯೊಂದು ವಾರಕ್ಕೂ ಒಂದೊಂದು ಫೋಟೋ ತಗೊಳ್ತಾ ಇದ್ದೆ. ಮಿರರ್ ಮುಂದೆ ನಿಂತ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಎಷ್ಟು ಸಣ್ಣ ಆಗಿದ್ದೀನಿ, ಎಷ್ಟು ಸಣ್ಣ ಆಗಿದ್ದೀನಿ ಅಂತ ಏನೋ ಒಂಥರ ಕ್ಯೂರಿಯಾಸಿಟಿ ಅಲ್ವಾ. ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ ಸಣ್ಣ ಆಗಬೇಕು. ಸಣ್ಣ ಇರೋರು ಏಕ್ದಮ್ ದಪ್ಪ ಆಗೋಗ್ಬಿಟ್ರೆ ನಮ್ಗೆ ಎಷ್ಟು ಅಸಹ್ಯ ಅನ್ನಿಸ್ತಾ ಇರುತ್ತೆ ಗೊತ್ತಾ. ನಮ್ಮನ್ನು ನಾವೇ ನೋಡ್ಕೊಳೋದಕ್ಕಾಗೋದಿಲ್ಲ, ಆ ಥರ ಆಗೋಗ್ಬಿಡುತ್ತೆ. ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಕಂಫರ್ಟಬಲ್ ಆಗಿ ಸೀರೆ ಉಟ್ಕೊಳ್ಳೋದಕ್ಕಾಗೋದಿಲ್ಲ, ಡ್ರೆಸ್ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ. ಬೇರೆಯವ್ರು ನೋಡಿದಾಗ ನಮಗೆ ಅಯ್ಯೋ ನಾನು ಎಷ್ಟು ದಪ್ಪ ಇದ್ದೀನಿ ಅಪ್ಪ ಅನ್ನೋ ಥರ ಅನಿಸೋದು. ನೋಡ್ತಿರ್ಬೋದು ನಾನು ಸಣ್ಣ ಆಗ್ತಾ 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 ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ. ನನಗೆ ಖುಷಿ ಆಗೋದು.
ಹಾಗೆ ನನ್ನ ಸಾಮಾನ್ಯವಾಗಿ ನಾನು ಸೆಲ್ಫಿಗಳೆಲ್ಲ ಏನೂ ತಗೊಳೋದಿಲ್ಲ, ಬಟ್ ಹಾಗೆ ಖುಷಿಯಾದಾಗೆಲ್ಲ ನನ್ನನ್ನು ನಾನು ಮಿರರಲ್ಲಿ ನೋಡ್ಕೊಂಡಾಗೆಲ್ಲ ನನಗೆ ಫೋಟೋ ಹೊಡ್ಕೊತಾ ಇದ್ದೆ ನಾನು, ಹೆಂಗೆ ಕಾಣಿಸ್ತಾ ಇದ್ದೀನಿ, ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ನೋಡ್ತಿರ್ಬೋದು, ಫಿಶ್ ಎಲ್ಲ ನಾನು ತುಂಬಾ ತಗೊಳ್ತಾ ಇದ್ದೆ. ಖಂಡಿತ ನೀವು ಸಹ weight loss ಮಾಡಿ. ದಪ್ಪ ಇರೋರು, ಒಂದು 80 kg ಮೇಲೆ ಇರೋರು, ಒಂದು 70 kg ಮೇಲೆ ಇರೋರು weight loss ಚಾಲೆಂಜನ್ನು ತಗೊಳ್ಳಿ. ನನಗೆ ಗೊತ್ತಿರೋ ಅಷ್ಟು ನಾನು ಟಿಪ್ಸನ್ನು ಕೊಡ್ತಾ ಇರ್ತೀನಿ. ನಾನು ಯಾವ ರೀತಿ weight loss ಮಾಡಿಕೊಂಡೆ ಅನ್ನೋದನ್ನು ನಿಮಗೂ ಸಹ ಶೇರ್ ಮಾಡ್ತಾ ಇರ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ Please like, share, comment ಹಾಗೆ subscribe. Thank you for the watching. Bye bye.